ಸ್ವಾಮಿಯೇ ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ.
ದೇವರೇ ನೀನು ನಿಜವಪ್ಪ, ಬಾಲಕನಾಗಿಹೆ ಅಯ್ಯಪ್ಪ, ನಿನ್ನೀ ಮಾಯೆಗೆ ಕೊನೆಯಿಲ್ಲ, ಈ ನಿನ್ನ ದಯೆಗೆ ಎಣೆಯಿಲ್ಲ. ದೇವರೇ ನೀನು ನಿಜವಪ್ಪ, ಬಾಲಕನಾಗಿಹೆ ಅಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ.
விழியாவும் ஒளியான குருவே என் சுவாமி, உனை பாடும் உயிர்நாதம் சரணம் ஐயப்பா. வழியாவும் துணையாக வருகின்ற சாஸ்தா, மனமே உன் மலர்பீடம் சரணம் ஐயப்பா.
ಅಂಬಾಸುತನೇ, ಅನಾಥ ರಕ್ಷಕನೇ, ಆಪದ್ಬಾಂಧವನೇ, ಅನ್ನದಾನ ಪ್ರಭುವೇ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ, ಸರ್ವರೋಗ ನಿವಾರಣ ಧನ್ವಂತರ ಮೂರ್ತಿಯೇ, ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಸ್ವಾಮಿಯೇ, ಶ್ರೀ ಸ್ವಾಮಿಯೇ.
ಆಹಾ, ಎಷ್ಟು ಆರ್ದ್ರತೆಯಿಂದ ನಮಸ್ಕರಿಸ್ತಾ ಇದ್ದಾನೆ. ಇವತ್ತಲ್ಲವೇ ನನ್ನ ಪ್ರಸಾದಕ್ಕೊಂದು ಬೆಲೆ ಸಿಕ್ಕಿದ್ದು. ಅಖಿಲ ಕ್ಷೇತ್ರಗಳು ತಿರುಗೋದಕ್ಕಿಂತ, ಸಕಲ ತೀರ್ಥಗಳಲ್ಲಿ ಮುಳುಗೋದಕ್ಕಿಂತ ಹಸಿದವರಿಗೆ ಒಂದು ತುತ್ತು ಅನ್ನ ಇಟ್ಟಾಗಲೇ ನನಗೆ ಪರಮಾನಂದವಾಗುತ್ತದೆ.
ರಾತ್ರಿ ಊರಿಗೆಲ್ಲ ಅನ್ನದಾನ ಮಾಡಿ ಸ್ವಾಮಿಗಳೆಲ್ಲ ಇರುಮುಡಿಗೋಸ್ಕರ ಅಯ್ಯಪ್ಪನ ಬಾಳೆದಿಂಡಲ್ಲಿ ಅಲಂಕಾರ ಮಾಡಿ ಹದಿನೆಂಟು ಮೆಟ್ಲೆಲ್ಲ ರೆಡಿ ಮಾಡಿ ಎದುರುಗಡೆ ಮಹಿಷಿನ ಸ್ಥಾಪನೆ ಮಾಡಿದ್ದಾರೆ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಎದುರುಗಡೆನೆ ಅವ್ರಿಗೂ ಒಂದು ದೇವಸ್ಥಾನ ಇದೆ ಶಬರಿಮಲೆಯಲ್ಲಿ.
ಶಬರಿಮಲೆಗೆ ತುಪ್ಪದ ತೆಂಗಿನಕಾಯಿ ತರೋದು ಯಾಕೆ ಅಂತ ಗೊತ್ತಿದ್ಯಾ ನಿಮ್ಗೆ? ತುಪ್ಪದ ತೆಂಗಿನಕಾಯಿ ಏನು ಅಂತ ಗೊತ್ತಾ? ಜೀವನದಲ್ಲಿ ಅವರವರು ಮಾಡಿರುವ ಪಾಪ ಮತ್ತು ಪುಣ್ಯ. ಶಬರಿಮಲೆಗೆ ಹೋಗ್ಬೇಕಾದ್ರೆ ಇರುಮುಡಿಯಾಗಿ ಕಟ್ಕೊಂಡು ಹೋಗೋದು. ಇರುಮುಡಿ ಕಟ್ಟಲಿಡುವ ತೆಂಗಿನಕಾಯನ್ನು ಯಾರ್ಯಾರು ಶಬರಿಮಲೆಗೆ ಹೋಗ್ತಾರೋ ಅವರೇ ತಗೊಂಡೋಗ್ಬೇಕು. ತೆಂಗಿನಕಾಯಿ ಶರೀರವು, ಅದರಲ್ಲಿ ತುಂಬಿರೋ ತುಪ್ಪ ಆತ್ಮವು. ಅವರವರೇ ಭಗವಂತನ ಮೆಟ್ಟಿಲಿನಲ್ಲಿ ಸಮರ್ಪಣೆ ಮಾಡುವಂತ ಯಾತ್ರೆ ಅದು. ಮೆಟ್ಲಲ್ಲಿ ಸಮರ್ಪಣೆ ಮಾಡಿದ ತೆಂಗಿನಕಾಯಿ ಮತ್ತೆ ತುಪ್ಪದಿಂದ ಭಗವಂತನ ಅಭಿಷೇಕ ಮಾಡ್ತಾರೆ. ತೆಂಗಿನಕಾಯನ್ನು ಬೆಂಕಿಯಲ್ಲಿ ಸಮರ್ಪಣೆ ಮಾಡ್ತಾರೆ. ಆತ್ಮ ಭಗವಂತನಲ್ಲೂ ಶರೀರವು ಅಗ್ನಿಯಲ್ಲಿ ಸೇರುವುದು ಅಂತ ಅರ್ಥ.
ಬೆಳಗ್ಗೆ ಎಲ್ಲ ಸ್ವಾಮಿಗಳು ಇರುಮುಡಿ ಹೊತ್ಕೊಂಡು ದೇವಸ್ಥಾನಕ್ಕೆಲ್ಲ ನಮಸ್ಕಾರ ಮಾಡಿ ನಮ್ಮೂರ ಗ್ರಾಮ ದೇವತೆಯಾದ ಕಲ್ಕೆರಮ್ಮಂಗೆ ನಮಸ್ಕಾರ ಮಾಡಿ ಎಡ್ಗೈ ಹಾಕಿ ಎಲ್ಲ ಸ್ವಾಮಿಗಳು ಹೊರಟ್ರು. ಇರುಮುಡಿ ಹೊತ್ತಿರೋ ಎಲ್ಲ ಸ್ವಾಮಿಗಳಿಗೂ ಹೂವಿನಾರ ಹಾಕಿ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ತೀವಿ. ಎಲ್ಲರೂ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೋತೀವಿ. ಸ್ವಾಮಿಗಳನ್ನ ಕಳಿಸ್ಕೊಡೋಕ್ಕೆ ಅಂತ ಊರಿನ ಜನ ಎಲ್ಲ ಅವ್ರ ಜೊತೆ ಅವ್ರ ಹಿಂದೆ ಬರ್ತಾರೆ. ಒಂದೊಳ್ಳೆ ಕೆಲ್ಸಕ್ಕೆ ಹೋಗ್ತಿದ್ದೀವಿ ಮಾಡ್ತಿದ್ದೀವಿ ಅಂತಂದರೆ ಜನ ಇದ್ದೇ ಇರ್ತಾರೆ. ಎಲ್ಲ ಸ್ವಾಮಿಗಳು ಅವ್ರು ಹೊರಡೋ ಬಸ್ಸಿಗೆ ನಮಸ್ಕಾರ ಮಾಡಿ ಅವರೆಲ್ಲ ಇರುಮುಡಿನೂ ಬಸ್ಸಿನ ಮೇಲೆ ಕ್ಲೀನಾಗಿ ಜೋಡಿಸಿ ಕಟ್ತೀವಿ.
ಭಗವಂತ ಹೇಳ್ತಾರೆ, ನೀ ನನ್ನ ನೋಡಕ್ ಬರಬೇಡ, ನಾನು ನೀನು ನೋಡ್ಬೇಕಂದಾಗ ನಾನೇ ನಿನ್ನ ಕರ್ಸ್ಕೋತೀನಿ ಅಂತ. ಎಷ್ಟು ಚಂದ ಅಲ್ವಾ ನಾವು ದೇವ್ರ ಮೇಲಿಟ್ಟಿರೋ ಭಕ್ತಿ ಮತ್ತು ದೇವರು ನಮ್ಮ ಮೇಲಿಟ್ಟಿರೋ ಪ್ರೀತಿ.
ಮಾತಿನ ಚೇತನ ನಿನ್ನಿಂದ, ಈ ಉಸಿರಲಿ ನೀನೇ ಆನಂದ. ದೇವರೇ ನೀನು ನಿಜವಪ್ಪ, ಬಾಲಕನಾಗಿಹೆ ಅಯ್ಯಪ್ಪ, ನಿನ್ನೀ ಮಾಯೆಗೆ ಕೊನೆಯಿಲ್ಲ, ಈ ನಿನ್ನ ದಯೆಗೆ ಎಣೆಯಿಲ್ಲ. ದೇವರೇ ನೀನು ನಿಜವಪ್ಪ, ಬಾಲಕನಾಗಿಹೆ ಅಯ್ಯಪ್ಪ.
പമ്പയ്ക്കൊരു സായുജ്യം എന്നെന്നും പൈതൽ നീ കാടിൻ വഴിയോരത്തോ കണ്ടെത്തി പൊന്മുത്തേ.
പമ്പയ്ക്കൊരു സായുജ്യം എന്നെന്നും പൈതൽ നീ കാടിൻ വഴിയോരത്തോ കണ്ടെത്തി പൊന്മുത്തേ.
ആരാരും പൂജിക്കും ആരോമൽ നീയല്ലേ, കുഞ്ഞില്ല രാജ്യത്തെ കുഞ്ഞോമൽ നീയല്ലേ.
കരിമലയുടെ കാഠിന്യം പലവട്ടം താണ്ടി ഞാൻ പടിമുകളിലെ ബിംബത്തിൽ നെയ്യായി ചേരുന്നയ്യപ്പ.
ಎಲ್ಲರಿಗೂ ಆ ಶಾಸ್ತನನ್ನ ಪೂಜಿಸುವ ಭಾಗ್ಯ ಸಿಗುವುದಿಲ್ಲ. ಯಾರಿಗೆ ಪೂರ್ವದಲ್ಲಿ ಪುಣ್ಯವಿದೆಯೋ, ಯಾರ ವಂಶವೇ ಪುಣ್ಯ ಮಾಡಿದೆಯೋ ಅವರಿಗೆ ಮಾತ್ರ ಸ್ವಾಮಿಯನ್ನು ಆರಾಧಿಸುವ ಭಾಗ್ಯ ಸಿಗುತ್ತದೆ. ಅವನ ನಾಮವನ್ನು ಆತ್ಮಾರ್ಥವಾಗಿ ಸ್ವಾಮಿಯೇ ಶರಣಮಯ್ಯಪ್ಪ ಎಂದು ಹೇಳುವುದಕ್ಕೂ ಸಹ ಪುಣ್ಯಾತ್ಮವಾಗಿರಬೇಕು. ಅವನ ಕಾರುಣ್ಯದಲ್ಲಿ ಕಾಲಿಡಲು ಕಲಿಯುಗವರದನ ಅನುಗ್ರಹವಿರಬೇಕು. ಇಲ್ಲದಿದ್ದರೆ ಶಬರಿಮಲೆಯ ಗಡಿಯನ್ನು ಕೂಡ ತಲುಪಲು ಯಾರಿಂದಲೂ ಸಾಧ್ಯವಿಲ್ಲ.